ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ಇವತ್ತು ನನ್ನ ವ್ಯೂವರ್ಸ್ಗೋಸ್ಕರ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ರಿಕ್ವೆಸ್ಟ್ ಮಾಡಿದ್ದಾರೆ, ಮುದ್ದೆ ಒಂದೇ ಅಳತೆಲಿ ನನಗೆ ವೀಡಿಯೋದಲ್ಲಿ ತೋರಿಸ್ಬೇಕು ಅಂತ. ಫ್ರೆಂಡ್ಸ್, ಇದೇ ಏನಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದಾರೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಇವತ್ತು ಒಂದೇ ಅಳತೆಲಿ ಮುದ್ದೆ ಯಾವ ರೀತಿ ಮಾಡಬೇಕು ಅಂತ ತೋರ್ಸೋಕ್ಕೆ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಒಂದು 1/4 ಲೀಟ್ರದು ಕಪ್ಪಿಗೆ ನಾನು ನೀರನ್ನ ಹಾಕಿದ್ದೀನಿ. ಒಂದೇ ಒಂದು ಕಪ್ ಹಾಕಿದ್ದೀನಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ನೋಡಿ, ಒಂದೇ ಒಂದು ಸ್ವಲ್ಪ ಒಂದು 2 ಡ್ರಾಪು ಆಯಿಲ್ ಹಾಕಿ, ಆಮೇಲೆ ಒಂದೊಂದು ನೋಡಿ ಕಲ್ಲಷ್ಟು ಉಪ್ಪು ಹಾಕಿ, ಆಮೇಲೆ ಫ್ರೆಂಡ್ಸ್ ಮುದ್ದೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲು ಯಾವ ರೀತಿ ಮುದ್ದೆನ ಮಾಡ್ಕೊಳ್ಳೋದು, ರೆಡಿ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ಇನ್ನು ಆಲ್ರೆಡಿ ನಾನು ಉಪ್ಸಾರು ಮಾಡಿದ್ದೀನಿ. ಇದು ಒಂದು ಸ್ವಲ್ಪ ಬೆಚ್ಚಗಾಗಬೇಕು. ಹಾಂ, ಆಯಿತು ಬೆಚ್ಚಗೆ ಫ್ರೆಂಡ್ಸ್. ಆವಾಗ ನಾವು ಒಂದು ಸ್ಪೂನಷ್ಟು ನೋಡಿ ಫ್ರೆಂಡ್ಸ್, ಒಂದು ಸ್ಪೂನಷ್ಟು ಹಿಟ್ಟನ್ನ ಈ ರೀತಿ ಅಂಬ್ಲಿ ಥರ ಮಾಡ್ಕೋಬೇಕು. ಒಂದೇ ಒಂದು ಮುದ್ದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಆಲ್ರೆಡಿ ಉಪ್ಪಿಟ್ಟು ಮಾಡಿದ್ದೀನಿ, ಕಾಳು ಒಗ್ಗರಣೆ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ. ಅವರು ನನ್ನ ಸಬ್ಸ್ಕ್ರೈಬರ್ಸ್ ಬಂದು ತುಂಬ ದಿವಸದಿಂದ, ಮೇಡಮ್ ನೀವು ಮುದ್ದೆ ಮಾಡೋದ ಪೂರ್ತಿ ವೀಡಿಯೋ ಹಾಕಿ, ವೀಡಿಯೋ ಹಾಕು ಹೇಮಾ ಅಂತ ಕೇಳ್ತಾನೇ ಇದ್ದರು. ಅದಕ್ಕೋಸ್ಕರ ಇವತ್ತು ಫ್ರೆಂಡ್ಸ್ ನಾನು ಫುಲ್ಲು ವೀಡಿಯೋದಲ್ಲಿ ಮುದ್ದೆ ಯಾವ ರೀತಿ ಮಾಡೋದು, ಅದು ಎಷ್ಟು ಬೇಗ ಬೇಯಬೇಕು ಅಂತ ನಾನು ಸ್ವಲ್ಪ ಸ್ಟೌವ್ನ ದೊಡ್ಡದಾಗೆ ಇಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ. ಫ್ರೆಂಡ್ಸ್, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ಹಂಗಾಗಿ ಫ್ರೆಂಡ್ಸ್, ನಾನಂತೂ ಜಾಸ್ತಿ ಚಿತ್ರಾನ್ನ ಉಪ್ಪಿಟ್ಟಿಗಿಂತ ಮುದ್ದೆ, ರೊಟ್ಟಿ, ಚಪಾತಿ ಇದನ್ನೇ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಚಾನಲಲ್ಲಿ 7 ಲಕ್ಷದ ಮೇಲೆ ವ್ಯೂವರ್ಸ್ ಆಗೋದ್ರು, 7,20,000 ಆಗೋದ್ರು. ಅದಂತೂ ನನಗೆ ತುಂಬ ಖುಷಿ ಥರ ವಿಷಯ. ನಂದು ಫ್ರೆಂಡ್ಸ್ ಸೆಕೆಂಡ್ ಶಿಫ್ಟು 1:30 to 10:30. ನಾನು ಬರೋಕ್ಕೆ 11:30 ಆಗೋಗುತ್ತೆ. ಇನ್ನು ಇವತ್ತು ಗೋಧಿ ನುಚ್ಚಿತ್ತು, ಅದನ್ನೇ ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟು ಮಾಡಿದ್ಮೇಲೆ ಈಗ ಅವರು ಮುದ್ದೆ ಕೇಳ್ತಾನೆ ಇದ್ದರು. ಯಾವಾಗಲೂ ನಾನು ಹೇಳ್ತಾನೆ, ಅವರು ನಮಗೆಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ ಅದು ಮುಖ್ಯ ಫ್ರೆಂಡ್ಸ್, ನಮ್ಮ ಕೆಲಸ ಮುಖ್ಯ ಫ್ರೆಂಡ್ಸ್. ಅದೆಲ್ಲ ಕೊತ್ತಂಬರಿ ಸೊಪ್ಪು ಒಂಚೂರು ಬಿದ್ದೈತೆ, ಅದಕ್ಕೆ ನಾನು ಬೇರೆ ಏನೂ ಹಾಕಿಲ್ಲ. ಇದ್ದರೆ ಇರಲಿ, ಅದೇನು ಮುದ್ದೆ ಒಳಗಿದ್ರೆ ಏನಾಗಲ್ವಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಉಕ್ಕಿ ಬಂದಾಗ ನೀವು ಅಳತೆ ಮಾಡ್ಕೋಬೇಕು. ನೋಡಿ, ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ಆ ಬೌಲಲ್ಲಿ ಎಷ್ಟು ಹಾಕ್ತೀನಿ ಅಂತ ನೋಡಿ, ಒಂದೇ ಮುದ್ದೆಗಲ್ವ. ಆಮೇಲೆ ಫ್ರೆಂಡ್ಸ್ ನೀವು ಮೆತ್ತ ತೆಳ್ಳಗಾದ್ರೆ ಹಾಕೋ ನೋಡಿ ಫ್ರೆಂಡ್ಸ್, ಇದೇ ಒಂದೇ ಬೌಲಲ್ಲಿ ನಾನು ನಿಮ್ಮ ಮುಂದೆನೇ ಇವಾಗ ಮುದ್ದೆಗಿಟ್ಟಿದ್ದೀನಿ. ಅದೇನಿಲ್ಲ ಫ್ರೆಂಡ್ಸ್, ನಿಮಗೆ ಬೇಕಿದ್ದರೆ ತೆಳ್ಳಗಾದ್ರೂ ಹಾಕೋದು ನೋಡಿ, ನಾನು ಇನ್ನೂ ಸ್ವಲ್ಪ ಹಾಕತ್ತೀನಿ. ಈಗ ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆನೇ ಮುದ್ದೆ ಯಾವ ರೀತಿ ಬೇಯುತ್ತೆ ನೋಡಿ. ಕೇವಲ 5 ನಿಮಿಷ ಬೇಯಿಸಿ, ಲೋ ಫ್ಲೇಮಲ್ಲಾರ ಇಟ್ಕೊಳ್ಳಿ, ಇದರಲ್ಲಾರ ಇಟ್ಕೊಳ್ಳಿ, 5 ನಿಮಿಷ ಮುದ್ದೆ ನೋಡಿ. ಈಗ ಲೋ ಫ್ಲೇಮ್ ಮಾಡಿದ್ದೀನಿ, 5 ನಿಮಿಷ ಫ್ರೆಂಡ್ಸ್ ಬೇಯಲಿ. ನೀವು ಟೈಮ್ ನೋಡ್ಕೊಳ್ಳಿ ಗೊತ್ತಿಲ್ಲದೆ ಇದ್ದರು. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಮುದ್ದೆ ಯಾವ ರೀತಿ ಬೇಯ್ತಾ ಐತೆ ಅಂತ. ಫ್ರೆಂಡ್ಸ್, 5 ನಿಮಿಷ ನೀವು ಫಸ್ಟು ಇದೇ ಫಸ್ಟ್ ಯಾರಾದರೂ ಮುದ್ದೆ ಮಾಡ್ತಾಯಿದ್ರೆ ನೀರು ಸ್ವಲ್ಪ ಬೆಚ್ಚಗಾದ ತಕ್ಷಣವೇ ನೀವು ಏನು ಮಾಡಬೇಕು, ಇದು ಮಾಡಬೇಕು, ಒಂದು ಅಂಬ್ಲಿ ಥರ ಮಾಡ್ಕೊಂಡು ಈಗ ನಾನು ತೋರಿಸಿದ್ದೀನಲ್ಲ ನೋಡಿ, ಈಗ ನಾನು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ಯಾಕಂದರೆ ಬೇಗ ಬೇಯಲಿ ಅಂತ. ಹಂಗಾಗಿ ಫ್ರೆಂಡ್ಸ್ ನೋಡಿ, ನನ್ನ ಮನೇಲಿ ಆಲ್ರೆಡಿ ನೋಡಿ ಇವತ್ತು 10 ಗಂಟೆ ನನ್ನ ಮನೇಲಿ ಉಪ್ಪಿಟ್ಟಾಯಿತು, ನಾಷ್ಟ ಆಯಿತು, ಜ್ಯೂಸ್ ಆಯಿತು, ಸಾಂಬಾರು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ತೋರಿಸ್ತೀನಿ. ಸಾಂಬಾರು ಆಗಿದೆ, ಮತ್ತು ಕಾಳು ಒಗ್ಗರಣೆಗೆ ಹಾಕಿದ್ದೀನಿ. ಯಾಕೋ ಕಾಣೆ ನನ್ನ ಮಗಳು ರಾತ್ರಿ ಹೇಳಿದ್ಲು, ಮಮ್ಮಿ ನಾನು ಬೆಳಗ್ಗೆನೇ ಆಫೀಸ್ಗೆ 9 ಗಂಟೆಗೆ ಹೋಗಿ 12 ಗಂಟೆಗೆ ಇಲ್ಲೇ ಬರ್ತೀನಿ ಅಂತ. ನೋಡಿದ್ರೆ ಇವಾಗ ಏನೋ ಮೀಟಿಂಗ್ ಸ್ಟಾರ್ಟ್ ಆಯಿತು ಅಂತ ಫ್ರೆಂಡ್ಸ್, ಇಲ್ಲೇ ಮೀಟಿಂಗ್ ಮಾಡ್ತಾಯಿದ್ದಾಳೆ. ವರ್ಕ್ ಫ್ರಮ್ ಹೋಮೇ ಅವ್ರದ್ದು ಫ್ರೆಂಡ್ಸ್, ಯಾವಾಗಾದರೂ ಒಂದು ಟೈಮು ಅವ್ರ ಆಫೀಸ್ಗೆ ಹೋಗಬೇಕು. ಹಂಗಾಗಿ ಫ್ರೆಂಡ್ಸ್ ನಾವು ಎಷ್ಟು ಬೇಗ ಎದ್ದೇಳ್ತೀವೋ ಅಷ್ಟು ಬೇಗ ಕೆಲಸ ಆಗುತ್ತೆ. ನಮ್ಮ ಆರೋಗ್ಯನೂ ಸ್ವಲ್ಪ ನೋಡ್ಕೋಬೇಕಲ್ಲ. ನಾನೇ ಇಲ್ಲಿಗೆ 4 ದಿವಸ ಆಗಿತ್ತು ಫ್ರೆಂಡ್ಸ್ ಒಂದು ಜ್ಯೂಸ್ ಕುಡಿದು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಮುದ್ದೆನ ತಿರುಗ್ತೀನಿ. 5 ನಿಮಿಷ ಆಗೋಯ್ತು. ನಾನು ಸ್ಟವ್ ಕಮ್ಮಿ ಮಾಡ್ಕೊಂಡಿದ್ದೀನಿ. ಇದು ನಾನು ನಿಮಗೋಸ್ಕರ, ನೀವು ಬೇಕಾದರೆ ನಿಮ್ಗೆ ಇಲ್ಲಿ ಕಷ್ಟ ಆದರೆ ಕೆಳಗಡೆಗೆ ತಗೊಂಡು ಮುದ್ದೆನ ತಿರುಗಿ ನೋಡಿ. ನಾನೊಂದು ಈ ಥರ ಒಂದು ಮಗ್ಚಕಾಯಿ ಥರ ಇರುತ್ತಲ್ಲ, ಅದರ ಸಹಾಯದಿಂದಲೇ ತಿರುಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಿಮಗೆ ನಾನು ಕರೆಕ್ಟ್ ಅಳತೆನ ತೋರಿಸಿದ್ದೀನಿ. ಮುದ್ದೆ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ನಿಮಗೆ ನಾನು ಅದೇ ತೋರ್ಸೋಕ್ಕೆ ಇದು ಮಾಡ್ತಾಯಿದ್ದೀನಿ. ನೋಡಿದ್ರೆ ಫ್ರೆಂಡ್ಸ್, ಇಲ್ಲೇ ನೋಡಿ, ಹೆಚ್ಚು ಆಗಲಿಲ್ಲ ಕಮ್ಮಿನೂ ಆಗಲಿಲ್ಲ, ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಒಂದು ಸಲ ಎರಡು ಸರಿ ಯಾವುದೇ ಅಡುಗೆ ಸರಿ ಬರಲಿಲ್ಲ ಅಂದರೆ ಮೂರನೇ ಸರಿಗೆ ಖಂಡಿತ ಸರಿ ಆಗೇ ಆಗುತ್ತೆ ಫ್ರೆಂಡ್ಸ್. ಯಾವುದು ಏನು ಕಲಿಯೋ ತನಕ ಕಷ್ಟ ಅಲ್ವಾ. ನೋಡಿ, ಗಾದೆ ಮಾತು ಹೇಳ್ತಾರೆ ಗೊತ್ತಾ, ಒಂದು ಕಲಿಯೋ ತನಕ ಕೋಟಿ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರೆ. ಯಾವುದೊಂದಾದರೆ ನೋಡಿ ಫ್ರೆಂಡ್ಸ್, ಒಂದು ಚೂರನ್ನು ನಾನು ವೇಸ್ಟ್ ಮಾಡಲ್ಲ. ಒಂದೊಂದು ಸಲ ನನ್ನ ಮಗಳು ಮುದ್ದೆ ಮಾಡಿದ್ರೆ ಫ್ರೆಂಡ್ಸ್, ಇದರಲ್ಲೆಲ್ಲ ಬಿಟ್ಟಿರುತ್ತೆ. ಎಷ್ಟೇ ಆಗಲಿ ಮಕ್ಕಳಲ್ವ ಫ್ರೆಂಡ್ಸ್, ನಾವಾದರೆ ಒಂದು ಜವಾಬ್ದಾರಿಯಿಂದ ಇದು ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನೋಡಿ ಮುದ್ದೆ ಏನಾದರೂ ಅಂಟ್ತಾ ಇದೆಯಾ? ಇದು ನನ್ನ ಒಬ್ಬ ಸಬ್ಸ್ಕ್ರೈಬರ್ಗೋಸ್ಕರ ನಾನಿವತ್ತು ಈ ಮುದ್ದೆನ ಫ್ರೆಂಡ್ಸ್ ಅವ್ರಿಗೋಸ್ಕರನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅವರು ಅಷ್ಟೊಂದು ಪ್ರೀತಿಯಿಂದ ನನ್ನ ಮೇಡಮ್ ನೀವು ಮುದ್ದೆ ಮಾಡಿ ಫುಲ್ ಮಾಡಿ ನಂಗೆ ತೋರಿಸ್ಬೇಕು ಅಂದಿರೋ. ನೋಡ್ತಾಯಿದ್ರೆ ಫ್ರೆಂಡ್ಸ್, ಇದರಲ್ಲೇ ಕಟ್ತೀನಿ, ನಿಮ್ಮ ಮುಂದೆನೇ ಕಟ್ತೀನಿ ನಾನು ಮುದ್ದೆನ. ಒಂದೇ ಒಂದು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಫ್ರೆಂಡ್ಸ್, ಇನ್ನು ಯಾರು ಇಷ್ಟು ಬೇಗ ಮುದ್ದೆ ಊಟ ಮಾಡಿಲ್ಲ. ನಾನು ಬೇಕಾದರೆ ಫ್ರೆಂಡ್ಸ್ 6 ಗಂಟೆಗೆ ಕೊಡಿ ಮುದ್ದೆನ ಊಟ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಒಂದು 5 ನಿಮಿಷ ಅಳ್ಳಕ್ಕೆ ಇಟ್ಕೋಬೋದು. ನೋಡಿದ್ರೆ ಫ್ರೆಂಡ್ಸ್, ಏನಾದರೂ ಒಂದು ಚೂರು ಉಳಿದಿದೆಯಾ? ಈಗ ಫ್ರೆಂಡ್ಸ್ ನಿಮ್ಮ ಮುಂದೆನೇ ನಾನು ಒಂದು ಪ್ಲೇಟಲ್ಲಿ ಮುದ್ದೆನ ಕಟ್ತೀನಿ. ಪ್ಲೇಟ್ ತಗೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರದ್ದೊಂದು ತಟ್ಟೆ ತಗೊಂಡಿದ್ದೀನಿ. ಈಗ ನೋಡಿದ್ರೆ ಇದರಲ್ಲಿ ಆಲ್ರೆಡಿ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ, ತೋರಿಸ್ತೀನಿ ಫ್ರೆಂಡ್ಸ್. ಅದರಲ್ಲಿ ಏನು ಬಿಡಬಾರ್ದು, ನಾವು ಕ್ಲೀನಾಗಿ ಎತ್ಕೋಬೇಕು. ಕಾಣಿಸ್ತಾ ಇತ್ತಾ ಫ್ರೆಂಡ್ಸ್? ಅದರಲ್ಲಿ ಏನಾದರೂ ಇದೆಯಾ? ನಿಮ್ಮ ಮುಂದೆನೇ ನಾನು ಎಲ್ಲನೂ ತೊಗೊಂಡಿದ್ದೀನಿ. ಅದಲ್ಲದೆ ಫ್ರೆಂಡ್ಸ್, ಅವರು ನನಗೆ ನಂಬರ್ ಕೊಟ್ಟಿದ್ದಾರೆ, ಪರ್ಸ್ನಲ್ ನಂಬರ್. ಅದು ಯಾರಿಗೂ ನಂಬರ್ ಕೊಡಬೇಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮುದ್ದೆ ಕಟ್ತಾಯಿದ್ದೀನಿ ಫ್ರೆಂಡ್ಸ್, ಕೊಡಬೇಡಿ ಯಾರಿಗೂ ಅಂದರೆ ನಾನು ಹಂಗೆಲ್ಲ ಕೊಡಲ್ಲ ಫ್ರೆಂಡ್ಸ್, ಯಾಕಂದರೆ ಅವ್ರು ನಮಗೆ ಹೇಳಿರೋದು. ಆದರೆ ಫ್ರೆಂಡ್ಸ್, ಅವರು ತುಂಬ ಒಳ್ಳೆಯವರು. ನನ್ನನ್ನು ಅವರು ಎಷ್ಟು ದೊಡ್ಡ ಪೋಸ್ಟ್ ಇದ್ರೂ ನನ್ನನ್ನು ಒಂದು ಫ್ರೆಂಡ್ ಥರ ಟ್ರೀಟ್ ಮಾಡ್ತಾರೆ. ನನಗೆ ಅದೇ ತುಂಬಾ ಖುಷಿ ಫ್ರೆಂಡ್ಸ್. ಯಾವಾಗಾದರೂ ಅಷ್ಟೇ ಅಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ಅವ್ರ ಪೋಸ್ಟು ದೊಡ್ಡದು ಫ್ರೆಂಡ್ಸ್, ನಾವು ಅವ್ರ ಪೋಸ್ಟ್ ಎಲ್ಲ ಹೇಳೋ ಹಾಗಿಲ್ಲ. ಅಷ್ಟೇ ಗೌರವ ತೋರಿಸಿ ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಮಾತಾಡ್ತಾರೆ. ನನಗೆ ಅದೇನೇ ತುಂಬ ಸಂತೋಷ ಫ್ರೆಂಡ್ಸ್. ನೋಡಿ, ಈಗ ನಾನು ಮುದ್ದೆಯನ್ನು ತೆಗಿತಾ ಇದ್ದೀನಿ, ನಿಮ್ಮ ಮುಂದೆ ತೋರಿಸ್ತೀನಿ. ನೋಡಿ, ಮುದ್ದೆ ಏನಾದರೂ ಗಂಟಾಗಿದೆಯಾ, ಏನಾದರೂ ಆಗಿದೆಯಾ, ನೀವೇ ನೋಡಿ. ಏನಾಗಿಲ್ಲ.
ಫ್ರೆಂಡ್ಸ್, ನಾನು ಕೈಯಲ್ಲೇ ಕಟ್ತೀನಿ. ನಿಮಗೆ ಏನಾದರೂ ಮುದ್ದೆ ಸುಡುತ್ತೆ ಅನ್ನೋದಾದರೆ ನೀವು ಬೇಕಿದ್ದರೆ ಇದರಲ್ಲಿ ಕಟ್ಕೋಬೋದು, ಬಟ್ಟೆಲಿ. ಬೇಕಿದ್ದರೆ ನೀವು ಬಟ್ಟೆಲಿ ಕಟ್ಟೋದು ತೋರಿಸಿ ಅಂದರೆ ಫ್ರೆಂಡ್ಸ್, ನಾನು ಬಟ್ಟೆನಲ್ಲೂ ಕಟ್ಟೋದನ್ನ ತೋರಿಸ್ತೀನಿ. ಹಂಗಾಗಿ ಫ್ರೆಂಡ್ಸ್, ಮುದ್ದೆ ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ, ಏನಾಗಲ್ಲ ಫ್ರೆಂಡ್ಸ್. ಒಂದು ಸರಿ ಎರಡು ಸಲ ತಪ್ಪಾಗುತ್ತೆ. ಆಮೇಲೆ ಅವ್ರೇನೋ ಇವಾಗ ಉಪವಾಸ ಅವರಂತೆ, ಅವರು ನಮ್ಮ ಸಬ್ಸ್ಕ್ರೈಬರು, ಹಬ್ಬ ಅಂತೆ ಅವ್ರದ್ದೇನೋ ಕ್ರಿಸ್ಟಿಯನ್ದು ಹಬ್ಬ ಅದೇನೋ ಹೇಳಿದ್ರು ಫ್ರೆಂಡ್ಸ್, ನನಗೆ ನೆನಪೇ ಬರ್ತಾಯಿಲ್ಲ. ಹಂಗಾಗಿ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೇ ಒಂದು ಮುದ್ದೆನ ನಾನು ಅವ್ರಿಗೋಸ್ಕರ ನೀರು ಅಳತೆಲಿ ಯಾವ ರೀತಿ ಕಟ್ಟಿದ್ದೀನಿ ನೋಡಿ. ಮುದ್ದೆ ಏನಾದರೂ ನಿಮ್ಮ ಮುಂದೆನೇ ಅಂಟ್ತಾ ಇದೆಯಾ? ಯಾವುದಿಲ್ಲ ಫ್ರೆಂಡ್ಸ್. ಈ ಮುದ್ದೆಗೆ ನಾನು ಎಷ್ಟು ಚೆನ್ನಾಗಿರೋ ಸಾಂಬಾರನ್ನ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಸಾಂಬಾರು ಏನು ಮಾಡಿದ್ದೀನಿ. ಮುದ್ದೆ ಆಯಿತಾ ಫ್ರೆಂಡ್ಸ್? ಒಂದೇ ಒಂದು ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಅವರೆಕಾಳು ಮತ್ತು ಏನು ಹೇಳಿ ಹೀರೆಕಾಯ್ದು ಉಪ್ಸಾರು ಮಾಡಿದ್ದೀನಿ. ಅದಾದಮೇಲೆ ಫ್ರೆಂಡ್ಸ್, ಕಾಳು ರೆಡಿ ಮಾಡಿದ್ದೀನಿ, ಅವರೆಕಾಳು ಮತ್ತು ಹೀರೆಕಾಯಿನ. ರೈಸ್ ಒಂದು ಮಾಡಬೇಕು. ಅದೇನು ಫ್ರೆಂಡ್ಸ್, 5 ನಿಮಿಷ ಕೂಗು ಇದು ಇಟ್ಟರೆ ವಿಷಲ್ ಕೂಗುತ್ತೆ ನೋಡಿ. ಅವರೆಕಾಯಿ, ತೊಂಡೆಕಾಯಿ ಮತ್ತು ಇದು ಹೀರೆಕಾಯಿ ತಂದಿದ್ದೆ, ಕಾಳು ಮಾಡಿದ್ದೀನಿ. ಇಲ್ಲಿ ಉಪ್ಸಾರು ಆಯಿತು, ಇಲ್ಲಿ ಮುದ್ದೆ ಆಯಿತು. ಇನ್ನು ರೈಸ್ ಒಂದು ಇಡ್ಬೇಕು ಫ್ರೆಂಡ್ಸ್. ಇದು ಚಳಿ ಟೈಮಲ್ಲಿ ಹೊರಗಡೆಯಿಂದ ನಾವು ಬಂದಾಗ ಯಾರಾದರೂ ಈ ಥರ ಸಾಂಬಾರು ಮುದ್ದೆ ಮಾಡಿಕೊಟ್ರೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಊಟ ಮಾಡೋಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಚಿಕ್ಕದೊಂದು ಹಾಟ್ ಬಾಕ್ಸ್ ಐತೆ, ಅದಕ್ಕೆ ಮುದ್ದೆನ ಹಾಕಿ ಇಡ್ತೀನಿ. ಯಾಕಂದರೆ ಇಷ್ಟು ಬೇಗ ಯಾರು ಇಲ್ಲಿ ಮುದ್ದೆ ಊಟ ಮಾಡೋರಿಲ್ಲ. ಊಟ ಮಾಡಿದ್ರೆ ನಾನೇ ಆಮೇಲೆ ಮಾಡಿ, ನಾನು ಇವಾಗ ನಾಷ್ಟ ತಿಂದ್ಬಿಟ್ಟಿದ್ದೀನಿ. ಹಂಗಾಗಿ ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬರ್ಗೋಸ್ಕರ ನಾನು ಈ ಮುದ್ದೆನ ಮಾಡಿರೋದು. ಎಲ್ಲರೂ ನೋಡಿ ಕಲ್ತ್ಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಆಮೇಲೆ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ತೋರಿಸಿದ್ರೆ, ನಾನು ಒಳಗಡೆ ವೀಡಿಯೋ ಮಾಡಬೇಕಾದ್ರೆ ನೋಡಿ, ಇದನ್ನು ಇಟ್ಕೊತೀನಿ. ಇದು ಹಾವು ಥರ ಫ್ರೆಂಡ್ಸ್. ನೀವು ಹೆಂಗೆ ಬಗ್ಗಿಸಿ ಹಿಂಗಂದ್ರೆ ಹಿಂಗಂತೆ, ಹಿಂಗಂದ್ರೆ ಹಿಂಗಂತೆ. ಇದನ್ನು ನಾನು ಇಟ್ಕೊಳ್ಳೋದು, ಕ್ಲಿಪ್ ಥರ ಹಾಕೊಳ್ಳೋದು. Okay friends, bye.